ಎಲ್ಲರಿಗೂ ನಮಸ್ಕಾರ. ಸೊ ಈ ಮೂರು ಜನ ಮಕ್ಕಳು ಏನು ಮೆಡಲ್ ಮಾಡಿದ್ದಾರೆ, ಸೊ ಆ ಮೂರು ಜನ ಹಿಂದ್ಗಡೆ ನಾವು ಇಷ್ಟು ಜನ ನಿಂತಿದ್ದೀವಲ್ಲ, ಸೊ ಇಷ್ಟು ಜನ ಮತ್ತೆ ಬ- ಬಾಬಣ್ಣ ಆಗಲಿ, ಅನ್ಸರಣ್ಣ ಆಗಲಿ, ಪ್ರಶಾಂತ್ ಅಣ್ಣದು ತುಂಬಾ ಸಪೋರ್ಟ್ ಇದೆ. ಆ ಸಪೋರ್ಟ್ ಇಲ್ದಿರ ನಾವು ಇವ್ರನ್ನ ಮೆಡಲ್ ತಗೊಂಬರಕ್ ಆಗ್ತಾ ಇರಲಿಲ್ಲ. ಸೊ ದುಬೈಗೆ ಹೋಗಿ ಕಣ್ಣಿಲ್ದಿರೋ ಹುಡುಗರು, ಅವಳಿಗೆ ಪ್ಯಾರಾಲಿಸ್ ಆಗಿದೆ ಅಂತ ಹುಡುಗಿ ಮೆಡಲ್ ಮಾಡ್ಕೊಂಡ್ ಬಂದಿದ್ದೀವಿ. ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ, ಅವ್ರ ಕೆಲಸ ಅವ್ರು ಮಾಡ್ತಾ ಇದಾರೆ. ಇದೆಲ್ಲ ಸಪೋರ್ಟ್ ಇದೆ ಅಂತ ನಮ್ಮ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಆ, ನಮ್ಗೆಲ್ಲ ಒಂಥರ ತುಂಬಾ ಖುಷಿ ಆಗ್ತದೆ. ಈ ಜನ ಎಲ್ಲ ಬಂದಿದ್ದೀರಾ, ಆ ಮಕ್ಳಿಗೆ ಮೋಟಿವೇಟ್ ಮಾಡ್ತಿದ್ದೀರಾ, ಅವ್ರಿಗೊಂದು ಖುಷಿ. ಗೆದ್ಕೊಂಡ್ ಬಂದು ಅವ್ರ ಪಕ್ಕದ ಮನೆ ಗೊತ್ತಿರಲ್ಲ ನಾವು ಗೆದ್ದಿದ್ದೀವಿ ಅಂತ. ಸೊ ನಮ್ಮ ವೀರಮಣಿ ಸರ್ ಆಗಿರಲಿ, ಯಾರೇ ಆಗಿರಲಿ, ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಈ ತರ ನಿಮ್ದೆಲ್ಲ ಸಪೋರ್ಟ್ ಇರಲಿ. ನಾವು ಪಕ್ಕ ಈ ದೇಶಕ್ಕೆ ಆ, ಒಂದು ಒಲಿಂಪಿಕ್ ಮೆಡಲ್ ತಗೊಂಡ್ಬರ್ತೀವಿ. ಇಷ್ಟು ನಾವು ಮೆಡಲ್ ತಮಿಳ್ನಾಡಲ್ಲಿ, ಆಂಧ್ರಲ್ಲಿ ಮಾಡ್ತಿದ್ರೆ ಆ ಜನ ಸಹ ಬೇರೆ ತರ ನಮ್ಗೆ ಇದು ಮಾಡ್ತಿದ್ರು. ಇನ್ಮೇಲಿಂದ ನೀವೆಲ್ಲ ನಮ್ಗೆ ತುಂಬಾ ಸಪೋರ್ಟ್ ಮಾಡಿ. ಆ, ನಾವು ಯಾವಾಗಲೂ ನಮ್ಮ ಸಪೋರ್ಟ್ ಪ್ರಶಾಂತ್ ಅಣ್ಣ ಆಗಿರಲಿ, ನಮ್ಮ ಇದ್ರಿಸ್ ಆಗಿರಲಿ, ಎನಿ ಟೈಮ್ ಸಪೋರ್ಟ್ ಇದ್ದೇ ಇದ್ದಾರೆ. ಸೊ ನೀವೆಲ್ಲ ಸಪೋರ್ಟ್ ಮಾಡಿ, ತುಂಬಾ thanks. ಈ ಸೌಮ್ಯ ಅನ್ನೋ ಹುಡುಗಿಗೆ ಪಾಪ ತಂದೆ ತಾಯಿ ಇಲ್ಲ, ತಮ್ಮ ಅಣ್ಣ ಬಂದ್ಬಿಟ್ಟು ಆ, ಒಂದ್ ಕಡೆ ಬಿಟ್ಟೋಗ್ಬಿಟ್ಟಿರ್ತಾರೆ. ನಮ್ಮ ಫ್ರೆಂಡ್ ಹೇಳ್ಬಿಟ್ಟು ಈ ತರ ಸ್ಪೋರ್ಟ್ಸ್ ಹುಡುಗಿದಾಳೆ, ನೀವು ಕರ್ಕೊಂಡ್ಬಂದು ಟ್ರೈನ್ ಮಾಡಿ ಅಂತ. ತುಂಬಾ ಚಿಕ್ಕ ಹುಡುಗಿ, ನಮಗೂ ಜವಾಬ್ದಾರಿಗಳು, ನಮ್ಮ ಮನೆ ಮಕ್ಳ ತರ ನಾವು ನೋಡ್ಕೊಂಡು ಅವಳೊಂದು ಮೆಡಲ್ ಮಾಡಿ ಬಂದಿದ್ದೆ, ತುಂಬಾ ಖುಷಿ ಆಯ್ತು. ಸೊ ಆ ಟೈಮಲ್ಲಿ ಬಾಬಣ್ಣ ನಮಗೆ ಸ್ಪಾನ್ಸರ್ ಮಾಡಿ ಆ, ಇವ್ರಿಗೆ ಒಂದು ಲೆವೆಲ್ ಕರ್ಕೊಂಡ್ಬಂದು, ಇದ್ರಿಸು, ಪ್ರಶಾಂತ್ ಅನ್ನೋರೆಲ್ಲ ತುಂಬಾ ಸ್ಪಾನ್ಸರ್ ಮಾಡಿದ್ದಾರೆ. ಶೂಗಳಾಗ್ಲಿ, ಅವ್ರಿಗೆ ಏನಾದ್ರು ಟ್ರ್ಯಾಕ್ ಶೂಟ್ಸ್ ಆಗಲಿ ಎಲ್ಲ ಮಾಡಿದ್ದಾರೆ. ಸೊ ತುಂಬಾ thanks. ನಮ್ಗೆ ಸ್ಪಾನ್ಸರ್ಶಿಪ್ ಬೇಡ, ನೀವೆಲ್ಲ ನಮಗೆ ಒಂದು ಚಪ್ಪಾಳೆ ತಟ್ಟಲ್ಲ, ಅದೇ ನಮಗೆ ತುಂಬಾ ಖುಷಿ. ತುಂಬಾ thank you. ಆಮೇಲೆ ಇವರೆಲ್ಲ ನನ್ನ ಬ್ರದರ್ಸು, ಅವರೆಲ್ಲ ಸಪೋರ್ಟ್ ಆಗಿರಲಿ, ನಮ್ಮ ಸೂರಜ್ ಆಗಿರಲಿ, ಉಸ್ಮಾನು, ಶಾಬಾಜು, ಅರ್ಸಲನ್ನು, ಆದಿ ಅಣ್ಣ ಎಲ್ಲ ನಮಗೆ ಸಪೋರ್ಟ್ ಮಾಡಿದೋಸ್ಕರ ನಾವು ಈ ಮೂರು ಜನ ಮೆಡಲ್ ತಂದಿದ್ದೀವಿ. ಇನ್ನೂ ಮೆಡಲ್ ಬೇಕು ಅಂದ್ರೆ ನಿಮ್ ಸಪೋರ್ಟ್ ಬೇಕು ನಮಗೆ. Thank you.
ನಾನು ಜಾಸ್ತಿ ಟೈಮ್ ತಗೊಳಕ್ ಹೋಗಲ್ಲ. ಇನ್ಫ್ಯಾಕ್ಟ್ ರೋಷನ್ ಹೇಳ್ತಾ ಇದ್ದ ನಿಮ್ಮೆಲ್ಲರದು ಮೋಟಿವೇಶನ್ ಇವ್ರಿಗೆ ಬೇಕು ಅಂತ. ನಾನೊಂದು ಇಪ್ಪತ್ತು ವರ್ಷದಿಂದ ನಾನು ಆಸ್ ಅ ಸೈಕಾಲಜಿಸ್ಟ್ ನಾನು ಎಲ್ಲರನ್ನೂ ಮೋಟಿವೇಟ್ ಮಾಡ್ತಾ ಇದ್ದೀನಿ. ಅವು ನಾವೆಲ್ಲ ಇವ್ರುಗಳಿಗೆ ಮೋಟಿವೇಟ್ ಮಾಡೋದ್ ಬದಲು ನಿಮ್ಮೆಲ್ಲರಿಗೂ ಒಂದು ಇವತ್ತು ನಾವು ಒಂದು ಮೆಸೇಜ್ ತಗೊಂಡು ಹೋಗ್ಬೋದು ಮನೆಗೆ ಅಂತಂತಂದ್ರೆ, ಇವ್ರುಗಳು ನೋಡಿ ನಾವು ಮೋಟಿವೇಟ್ ಆಗ್ಬೇಕು ಆಕ್ಚುಲಿ. ಯಾಕೆಂದ್ರೆ ಎಲ್ಲಾ ನೆಟ್ಟಗಿದ್ಬಿಟ್ಟೆ ನಮಗೆ ಜೀವನದಲ್ಲಿ ಅಷ್ಟು ಕಷ್ಟ ಇದೆ, ಇಷ್ಟು ಕಷ್ಟ ಇದೆ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ನನ್ಗಿದು ಸಾಧನೆ ಮಾಡಕ್ ಆಗ್ತಾ ಇಲ್ಲ, ಅದು ಸಾಧನೆ ಮಾಡಕ್ ಆಗ್ತಾ ಇಲ್ಲ ಅಂತ ನಾವು ನಮಗೆ ಸಿಕ್ಕಾಪಟ್ಟೆ ಎಕ್ಸ್ಕ್ಯೂಸಸ್ ಅಥವಾ ಕಾರಣಗಳು ಕೊಟ್ಕೋತೀವಿ. ಇವ್ರುಗಳು ಮಾಡಿರೋ ಅಚೀವ್ಮೆಂಟ್ ತುಂಬಾ ನಿಜ ಹೇಳ್ಬೇಕು ಅಂತಂದ್ರೆ, ತುಂಬಾ ಅಂತ ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ಅಷ್ಟು ಆಳವಾಗಿರೋದು ಒಂದು ಯೋಚನೆ ನಾವು ಮಾಡಲ್ಲ. ಇವ್ರುಗಳು ಮಾಡಿರೋ ಅಚೀವ್ಮೆಂಟ್ ನಾವು ಸುಮ್ಮನೆ ಮನೆಗೆ ಹೋಗ್ಬಿಟ್ಟು ಐದು ನಿಮಿಷ ಯೋಚನೆ ಮಾಡಿ, ಬರೀ ಒಂದು ಬೆಂಗಳೂರು ಅಥವಾ ಬರೀ ಒಂದು ನಾಡಲ್ಲಿ ಒಂದು ಹೆಸರು ಮಾಡ್ಕೋಬೇಕು ಅಂದ್ರೆ ಇವತ್ತು ತುಂಬಾ ಕಷ್ಟ. ಅಂಥದ್ರಲ್ಲಿ ಎವ್ರಿಬಡಿ ಹ್ಯಾಸ್ ಸಪೋರ್ಟೆಡ್, ಎಲ್ಲರೂ ಕೊಟ್ಟಿರೋ ಸಪೋರ್ಟಿಂದ ಇವ್ರು ಮಾಡಿರೋ ಸಾಧನೆ ನಾವು ಎಷ್ಟೇ ಚಪ್ಪಾಳೆ ತಟ್ಬಿಟ್ಟು ಅವ್ರಿಗೆ ಎಷ್ಟೇ ಮೋಟಿವೇಟ್ ಮಾಡಿದ್ರು ಸಾಲದು. ಹಂಗೆ ರೋಷನ್ ಹೇಳ್ದಂಗೆ ನಿಮ್ಮೆಲ್ಲರೂ ಆಶೀರ್ವಾದ ಇವ್ರ ಮೇಲಿದ್ರೆ ಇವ್ರು guarantee they will go to much bigger places and win more ಅಂತ ಅಂದ್ಬಿಟ್ಟು ಎರಡು ಮಾತು ಮುಗಿಸ್ತೀನಿ. Thank you.
ಭೇಟಿ ಮಾಡಿ ಸಾವಿರ ಜನ ಅಪೋಸಿಷನ್ ಮಾಡಿ ಗೆಲ್ಬೇಕಾಗಿತ್ತು. ನಾರ್ಮಲ್ ಪರ್ಸನ್ ಕೂಡ ಒಂದು ಏರಿಯಾದಲ್ಲಿ ಹೋಗಿ ಯಾವುದು ಗೆಲ್ಲಕ್ಕಾಗೋದಿಲ್ಲ. ಇವರು ಕಣ್ ಕಾಣ್ತಾ ಇಲ್ಲ. ಇವರು ಚಿಕ್ಕ ವಯಸ್ಸಿಂದ ಸೆರೆಬ್ರಲ್ ಪ್ಯಾಲ್ಸಿ ಅಂತ ಒಂದು ಇಶ್ಯೂ ಇದೆ. ಆಮೇಲೆ ಒಂದು ಕೈ ಕಾಲುಗಳು ಸರಿಯಾಗಿ ಬರ್ತಾ ಇಲ್ಲ. ಅವಳು ಲಾಂಗ್ ಜಂಪಲ್ಲಿ ಗೆದ್ದು ಇಷ್ಟು ದೂರ ಬಂದಿದ್ದಾಳೆ. ಇವ್ರಿಗೂ ಕಣ್ ಕಾಣ್ತಾ ಇಲ್ಲ. ಇವರು ಇಷ್ಟು ದೂರ ಬಂದಿದ್ದಾರೆ ಅಂದ್ರೆ ಯಾವುದು ಈಸಿಯಾಗಿ ಗೆದ್ದಿಲ್ಲ. ಅದು ಇಲ್ಲ ಇಲ್ಲ ಏನೋ ಗೆದ್ದಿದ್ರೆ ನಾನು ಅಷ್ಟು ದೊಡ್ಡದಾಗಿ ಹೇಳ್ಕೊಳ್ಳಲ್ಲ. ಇಡೀ ದೇಶ ಬಿಟ್ಟು ದೇಶ ಹೋಗಿ, ದುಬೈಯಲ್ಲಿ ಹೋಗಿ, ಅಲ್ಲೂ ಒಂದು ಅರವತ್ತು ಕಂಟ್ರಿ ಜನಗಳು ಬಂದು ಅವರೆಲ್ಲರೂ ಗೆದ್ದು, ಅವರೆಲ್ಲರೂ ಬಿಟ್ಟು ಇವ್ರು ಗೆದ್ಕೊಂಡ್ ಬಂದಿದ್ದಾರೆ ಅಂದ್ರೆ ಇವ್ರಿದ್ರೆ ನಾವು ಮೆಚ್ಕೋಬೇಕು, ಒಂದು ಹೆ- ಒಳ್ಳೆ ಹೆಮ್ಮೆ ಪಡಬೇಕು. ನಾವು ಕನ್ನಡದವ್ರಂತ ಒಂದು ಪ್ರೂಫ್ ಮಾಡಬೇಕು. ಅದಕ್ಕೋಸ್ಕರ ಇವರೆಲ್ಲರೂ ಒಂದು ಒಳ್ಳೆ ರೀತಿ ವಿನ್ ಮಾಡ್ಕೊಂಬಂದು ನಮ್ಮ ಕೈ ಕೊಟ್ಟಿದ್ದಾರೆ. ಇದನ್ನ ನಾವು ಸೆಲೆಬ್ರೇಟ್ ಮಾಡೋಣ ಒಳ್ಳೆ ರೀತಿಯಲ್ಲಿ. ಇವರು ಸ್ವಲ್ಪ ಪ್ರಮೋಷನ್ ಮಾಡೋಣ. ಧನ್ಯವಾದಗಳು.
ಸ್ವಾದಿಷ್ಟತೆಯ ಸ್ವಾದ, ತಾಜಾತನದ ಆಹ್ಲಾದ, ಉತ್ತಮ ಆರೋಗ್ಯ ಮತ್ತು ಹೆಚ್ಚಿನ ರೋಗ ನಿರೋಧಕ ಶಕ್ತಿಯ ವೃದ್ಧಿಗೆ ಈಗ ನಿಮಗೆ ಸಿಗುತ್ತಿದೆ ಉತ್ತಮ ಗುಣಮಟ್ಟದ ಪೌಷ್ಟಿಕಾಂಶ. Shri Vaidik Millet Health Mix, ಇದು ಸಿರಿಧಾನ್ಯಗಳ ಸಂಪತ್ತು.